ಎಲ್ಲರಿಗೂ Bhagya adugemane ಸ್ವಾಗತ ಸುಸ್ವಾಗತ. ನಾನಿವತ್ತು ಕಡಲೆ ಹಿಟ್ಟಿಂದ ಸೇವೆ ಮಾಡಿ ತೋರಿಸ್ತಿದ್ದೀನಿ. ಹೇಗೆ ಅಂದರೆ, ಇವಾಗ ಒಂದು ಅರ್ಧ ಕೆಜಿ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಒಂದು ಬೌಲ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಬೌಲ್ ಹಾಕ್ಕೊತಿದ್ದೀನಿ. ಇದಕ್ಕೇನು ಜಾಸ್ತಿ ಐಟಮ್ಸ್ ಏನು ಬೇಕಾಗಲ್ಲ. ಒಂದೆರಡು ಬೌಲು ಕಡಲೆ ಹಿಟ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಮನೇಲೇ ಮಾಡಿ ತಿನ್ಬೋದು. ಉಪ್ಪು ಹಾಕೊಳ್ಳೋಣ. ಒಂದೆರಡು ಬೌಲು ಕಡಲೆ ಹಿಟ್ಟಿಗೆ ಒಂದೆರಡು ಸ್ಪೂನ್ ಹಾಕೊಳ್ಳೋಣ ಉಪ್ಪು. ಇವಾಗ ಇದಕ್ಕೆ ಬೇರೆ ಏನು ಹಾಕಲ್ಲ, ಬರೀ ಇಷ್ಟೇ ಹಾಕಿ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಒಗ್ಗರಣೆಗೆ ಹಾಕೋಣ ಮತ್ತು ಮಸಾಲೆ ಎಲ್ಲ ಮಾಡಿಬಿಟ್ಟು. ಇವಾಗ ಇದನ್ನು ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಈ ಥರ ಇಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಕೈಯಲ್ಲೇ ಹಿಂಗೆ ಹದವಾಗಿ ಕಲಿಸ್ಕೋಬೇಕು. ಇಷ್ಟಿಷ್ಟೇ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರಬೇಕು. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ನಾದಬೇಕು, ಅಂದರೆ ಗರಿ ಗರಿಯಾಗಿ ಬರ್ತವೆ, ಕಟ್ಟಿ ಕಟ್ಟಿಯಾಗಿರ್ತವೆ. ತುಂಬ ಮೆತ್ತಗೆ ಮಾಡಿಬಿಟ್ರೆ ಮೆತ್ತಗೆ ಬರ್ತವೆ ಅವು ಸೇವಾ. ಹಾಗಾಗಿ ಇಷ್ಟಿಷ್ಟು ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ಇದಕ್ಕೇನು ಬೇರೆ ಏನೂ ಹಾಕೋಂಗಿಲ್ಲ, ಎರಡೇ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ಇವಾಗ ಹಿಟ್ಟು ಮತ್ತು ಉಪ್ಪು ಅಷ್ಟೇ. ನೋಡಿ, ಹೀಗೆ ಗಟ್ಟಿಯಾಗಿ ಕಲಿಸ್ಕೊತ ಬರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ತಣ್ಣೀರೇ ತಗೊಂಡು ಇವು ಕಲಿಸ್ಕೋಬೇಕು, ಬಿಸಿನೀರು ಹಾಕೊಳ್ಳೋಂಗಿಲ್ಲ. ನೋಡಿ ಹೀಗೆ ಸಂಜೆ ಟೈಮಲ್ಲಿ ತಿನ್ನೋಕ್ಕೆ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ ಈ ರೆಸಿಪಿನ, ತುಂಬ ಸಖತ್ತಾಗಿ ಬರುತ್ತೆ. ಕಡಿಮೆ ಖರ್ಚಲ್ಲೇ ಮಾಡ್ಬೋದು ಮನೇಲಿ. ಇದೇ ಅಂಗಡೀಲಿ ಹೋಗಿ ತೊಗೊಂಬರೋದಾದರೆ ರೇಟು ಜಾಸ್ತಿ ಆಯ್ತದೆ, ಆಮೇಲೆ ಇಷ್ಟೊಂದು ಟೇಸ್ಟು ಬರೋಲ್ಲ. ಅದು ಯಾವ ಎಣ್ಣೆಯಿಂದ ಕರೆದಿರ್ತಾರೆ ಅಂತ ಗೊತ್ತಾಗಲ್ಲ ಅದಕ್ಕೆ. ನೋಡಿ ಈ ಥರ ಹಿಟ್ಟು ಈ ಥರ ಬರಬೇಕು. ಇನ್ನೇ ನೀರು ಹಾಕೊಳ್ಳೋಂಗಿಲ್ಲ, ಇನ್ನು ಎಷ್ಟೇ ಮಿಕ್ಸ್ ಮಾಡ್ಕೋತೀನಿ ನೀಟಾಗಿ. ಒಂದು 5 ನಿಮಿಷ ಇದು ಹಿಟ್ಟನ್ನ ನೆನೆಯಾಗೆ ಇಡೋಣ, ಹೀಗೇನೆ ನಾದು ಬಿಡೋಣ.
ನೋಡಿ, ಇವಾಗ ಈ ಥರ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ ಗಟ್ಟಿಯಾಗಿ. ಒಂದು 3/4 kg ಅಷ್ಟು ಹಿಟ್ಟು ತಗೊಂಡಿದ್ದಿರೋದು ಇವಾಗಿದು. ನೋಡೋರಂತೆ ಸೇವೆ ಹೇಗಾಗ್ತವೆ ಅಂತ. ಒಂದು 5 ನಿಮಿಷ ನೆನೆದ್ರೆ ಸಾಕಿದು. ಇವಾಗ ಹೀಗೆ ಇಟ್ಬಿಡ್ತೀನಿ ಒಂದು 5 ನಿಮಿಷ ನೆನೆಯೋಕ್ಕೆ, ಆಮೇಲೆ ಮಾಡ್ತೀನಿ. ಇವಾಗ ಈ ಥರ ಆಗಿದೆ ಇದು. ನಾದಿ ಒಂದು 5 ನಿಮಿಷ ನೆನೆದಿದೆ ಇವಾಗ ಹಿಟ್ಟು. ಹಿಂಗೆ ಸ್ವಲ್ಪ ಹಿಟ್ಟು ತಗೊಂಡು ಇಲ್ಲಿ ನೋಡಿ, ಈ ಥರದ್ದು ಇದರಲ್ಲಿ ಇದಕ್ಕೆ ಹಾಕಿ ಚಕ್ಲಿ ಪಾತ್ರೆ ಅದು ಹಿಂಗೆ ತುಂಬ್ಕೋಬೇಕು. ಇವಾಗ ಇದನ್ನು ಕ್ಲೋಸ್ ಮಾಡಿ ಡೈರೆಕ್ಟಾಗಿ ಎಣ್ಣೆಗೆ ಬಿಡ್ತೀನಿ. ಎಣ್ಣೆ ಕಾದಿದೆ. ಎಣ್ಣೆ ಚೆನ್ನಾಗಿ ಕಾಯಬೇಕು, ಅಂದರೆ ಚೆನ್ನಾಗಿ ಬರ್ತದೆ. ಈ ಥರ ಇದು ನೊರೆ ಬರೋದೆಲ್ಲ ನಿಂತೋಗ್ಬೇಕು, ಆವಾಗ ಇದು ತಿರುವಾಕಕ್ಕೆ ಬರ್ತದೆ. ಇನ್ನು ಫ್ರೈ ಆಗಿಲ್ಲ ಅದಕ್ಕೆ. ಇವಾಗ ಇದನ್ನ ಹಿಂಗೆ ತಿರುವಾಕೊಳ್ಳೋಣ. ತುಂಬ ಚೆನ್ನಾಗಾಗ್ತವೆ ಈ ಸೇವಾ. ನೋಡಿ, ಈ ಥರ ತುಂಬ ಹೊತ್ತೇನು ಬೇಕಾಗಲ್ಲ, ಒಂದು 2-3 ನಿಮಿಷ ಆದರೆ ಸಾಕು. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿಬಿಡ್ತದೆ. ಎಣ್ಣೆ ಚೆನ್ನಾಗಿ ಕಾಯ್ದಿರ್ಬೇಕು ಒಟ್ಟಿನಲ್ಲಿ, ತುಂಬ ಚೆನ್ನಾಗಿ ಬರ್ತವೆ. ನೋಡಿ, ಇವಾಗ ಇದನ್ನು ಆಗಿದೆ. ಇದು ಇವಾಗ ಇದನ್ನ ಹೀಗೆ ಎತ್ತಿಕ್ಕೋಣ. ಮತ್ತೇನೊಂದ್ಸತಿ ಬಿಡೋಣ ಹಿಂಗೆ.
ಈ ಥರ ಮಾಡಿಟ್ಟಿದ್ದೀನಿ. ಇದನ್ನು ಆಮೇಲೆ ಒಗ್ಗರಣೆ ಹಾಕ್ಕೊತೀನಿ. ಕಡಲೆ ಬೀಜ, ಹುರ್ಗಡ್ಲೆ ಅದೆಲ್ಲ, ಕರಿಬೇವು, ಬೆಳ್ಳುಳ್ಳಿ ಅದೆಲ್ಲ ಹಾಕ್ತೀನಿ. ಇವಾಗ ಈ ಥರ ಮಾಡಿ ಮಾಡಿ ಇಟ್ಟಿದ್ದೀನಿ. ಗರಿ ಗರಿಯಾಗಿ ಚೆನ್ನಾಗಿ ಬಂದಿದೆ. ಇವಾಗ ಇದು ಒಂದು ಬಟ್ಲ ಶೇಂಗಾ ತೊಗೊಂಡಿದ್ದೀವಿ, ಮತ್ತು ಒಂದು ಬಟ್ಲ ಪುಟಾಣಿ ತೊಗೊಂಡಿದ್ದೀವಿ. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಒಣ ಕೊಬ್ಬರಿ, ಇದು ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದೆಲ್ಲ ಒಗ್ಗರಣೆಗೆ ಹಾಕಬೇಕು. ಶೇಂಗಾನ ಇವಾಗ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀವಿ. ಇವಾಗ ಪುಟಾಣಿ ಹಾಕ್ಕೊಂಡಿದ್ವಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಫ್ರೈ ಆಗಿದೆ. ಕರಿಬೇವು ಹಾಕೋತಾ ಇದ್ದೀವಿ. ಇವಾಗ ಒಣ ಕೊಬ್ಬರಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸೇವಾಗಿ ಹಿಂಗೆ ಬಂದಿದೆ. ಇವಾಗ ಇದನ್ನ ಇವಾಗ ಮುರ್ಕೊಳ್ಳೋಣ. ಇದರಲ್ಲಿ ದಪ್ಪ ದಪ್ಪಂದು ಮತ್ತು ಸ್ವಲ್ಪ ಮೀಡಿಯಮ್ದಾಗಿರೋದು ಸೈಜು ಎರಡು ಮಾಡಿದ್ದೀವಿ. ನೋಡಿ ನೋಡಿ, ಈ ಥರ ಒಂದಿಷ್ಟು ಸ್ವಲ್ಪ ಮಾಡಿದ್ದೀವಿ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋಣ. ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿದ್ದೀವಿ. ಇದೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಶೇಂಗದ ಕಾಳು, ಆಮೇಲೆ ಪುಟಾಣಿ, ಒಣ ಕೊಬ್ಬರಿ, ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದೆಲ್ಲ ಫ್ರೈ ಮಾಡಿ ಇದಕ್ಕೆ ಹಾಕ್ಕೊತಾ ಇದ್ದೀವಿ. ಇವಾಗ ಇದು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸೇವಾ ಮಿಕ್ಸ್ ಸೇವಾ ಎಲ್ಲ ರೆಡಿಯಾಗಿದೆ. ಈ ಥರ ಬಂದಿದೆ. ಈ ರೆಸಿಪಿ ನೀವು ಒಂದ್ಸತ ಟ್ರೈ ಮಾಡಿ ನೋಡಿ. ಕಟಿ ಕಟಿಯಾಗಿರುವ ಗರಿ ಗರಿಯಾಗಿರುವ ಮಿಕ್ಸರ್ ರೆಡಿಯಾಗಿದೆ. ಇದು ತುಂಬ ಟೇಸ್ಟಾಗಿದೆ. ಒಂದು ತಿಂಗಳು ಇಟ್ಟರು ಮೆತ್ತಗಾಗಲ್ಲ. ಒಂದು ತಿಂಗಳವರೆಗೂ ಇಟ್ಟು ತಿನ್ಬೋದು ಸ್ನ್ಯಾಕ್ಸ್ಗೆ. ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ. ಕಟಿ ಕಟಿಯಾಗಿ ಬಂದಿದೆ, ನೋಡ್ತಾ ಇರ್ಬೋದು ನಿಮ್ಗೆ. ನೋಡಿ.
ತುಂಬ ಚೆನ್ನಾಗಿ ಬಂದಿದೆ. Thank you for watching.